ಬಂದವರೇ ನಮಸ್ಕಾರ ಮುಂಗಾರು ಹಾಗೂ ಹೆಂಗಾರಿನ ಬೆಳೆ ಕಟಾವಾದ ನಂತರ ಪಲ್ಟಿನಿಗಳನ್ನು ಹಾಕುವುದು ತುಂಬಾ ಅನುಕೂಲಕಾರಿಯಾಗಿದೆ ಗಟ್ಟಿಯಾದ ಮಣ್ಣು ಹಾಗೂ ಕಳೆಯುಕ್ತ ಮಣ್ಣಿಗೆ ಇದು ತುಂಬ ಸಹಕಾರಿ ಮೇಲ್ಮೈನ ಮಣ್ಣನ್ನ ಕೆಳಗಡೆ ಹಾಗೂ ಕೆಳಗಿನ ಮಣ್ಣನ್ನು ಮೇಲೆ ಮಾಡುವುದರಿಂದ ಮಣ್ಣಿನಲ್ಲಿ ಗಾಳಿಯಾಡಲು ಕೆಳಗೆ ಸಂಗ್ರಹವಾಗಿರುವ ಪೋಷಕಾಂಶಗಳನ್ನು ಮೇಲ್ಮೈಗೆ ತಲುಪಿಸಲು ಹಾಗೂ ಒಂದು ಬೇಸಿಗೆಯಲ್ಲಿ ಮಳೆಗಳು ಬಂದರೆ ಆ ನೀರನ್ನು ಹಿಡಿದಿಟ್ಟುಕೊಳ್ಳುವಲ್ಲಿ ಇದು ಬಹಳ ಮುಖ್ಯ ಪಾತ್ರವನ್ನು ನಿರ್ವಹಿಸುತ್ತದೆ ಅದರ ಜೊತೆಗೆ ಯಾವುದೇ ಒಂದು ರೋಗ ರುಜಿನಗಳಿರಲಿ ಅಥವಾ ಕೀಟಗಳಿರಲಿ ಅವುಗಳ ಒಂದು ಮೊಟ್ಟೆಗಳು ಮಣ್ಣಿನಲ್ಲಿದ್ದರೆ ಬರುವ ಒಂದು ಸೀಸನ್ ಅಥವಾ ಹಂಗಾಮಿಗೆ ಅದರಿಂದ ರಕ್ಷಿಸುವಲ್ಲಿ ಅಂದರೆ ಒಂದು ತೀವ್ರವಾದ ಬಿಸಿಲಿಗೆ ಈ ಒಂದು ಮೊಟ್ಟೆಗಳು ಎಕ್ಸ್ಪೋಸ್ ಆಗಿ ಅವು ಸತ್ತೋಗ್ತವೆ ಇದರಿಂದ ಬರುವ ಒಂದು ಸೀಸನ್ನಲ್ಲಿ ಆ ಒಂದು ರೋಗಗಳು ಬರದೇ ಇರೋ ಥರ ಇದರಿಂದ ಮಾಡ್ಬೋದು ಹಾಗೆಯೇ ಕಳೆಗಳನ್ನು ನಿವಾಸುವಲ್ಲಿ ಕೂಡ ಇದರ ಪಾತ್ರ